Hello friends, welcome back to my channel. Friends, ಇವಾಗ ನೋಡಿ ಮಧ್ಯಾಹ್ನದಂಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಆಗಿ ಊಟ ಎಲ್ಲ ಆದ ತಕ್ಷಣ ನನ್ನ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ ಅಂತಂದ್ಬಿಟ್ಟು ಗಾಡಿನಲ್ಲಿ ಅಡಿಕೆ ತರೋದಿದೆ ಅಂತಂದ್ಬಿಟ್ಟು ಹೋಗಿದ್ರು. ಸೊ ಅವ್ರು ಬರಬೇಕಂದ್ರೆ ನೋಡಿ, ಇವಳಿಗಂತೂ ಗಾಡಿ ಸ್ಟಾರ್ಟ್ ಆದರೆ ಸಾಕು ಗೊತ್ತಾಗ್ಬಿಡುತ್ತೆ, ಎಲ್ಲಿದ್ರೂ ಹೋಗೋಣ ಅಂತ ಅನ್ನೋ ಥರ ಮಾಡ್ತಾಳೆ. ಸೊ ಅವಳಿಗೊಂದ್ಸರಿ ತೋರಿಸ್ಬಿಡೋಣ ಅಂತಂದ್ಬಿಟ್ಟು ನಾವಿಲ್ಲೇ ಕುತ್ಕೊಂಡು ತೋರಿಸ್ತಾ ಇದ್ದೀನಿ. ಸಖತ್ ಬಿಸಿಲು ಇತ್ತು, ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತಂದ್ಬಿಟ್ಟು ಸೊ ಸ್ವಲ್ಪ ಬೇಗನೆ ತೊಗೊಂಬಂದರು. ಇಲ್ಲ ಅಂತಂದರೆ ಯೂಶ್ವಲಿ ಸಂಜೆ ಟೈಮಲ್ಲಿ ತೊಗೊಂಡು ಬರ್ತಾರೆ. ಬಟ್ ಇವತ್ತು ಹೊರಗಡೆ ಹೋಗೋದಕ್ಕಿರೋದ್ರಿಂದ ಲೇಟ್ ಆದರೆ ಮತ್ತೆ ಬರೋದು ವಾಪಸ್ಸು ಅಂತಂದ್ಬಿಟ್ಟು ಇವಾಗಲೇ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೋಗಿದ್ರು. ನಾನು ಬಟ್ಟೆ ಎಲ್ಲ ಒಣಗಾಕಿರೋದನ್ನೆಲ್ಲ ತೆಗ್ದು ಇಟ್ಕೊತಾ ಇದ್ದೀನಿ. ಒಣಗಾಕಿ ಒಣಗಿರೋ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತೊಂದು ಕಡೆ ಹೋಗೋದಕ್ಕೂ ಇದೆ. ಸೊ ಹಾಗಾಗಿ ಫಸ್ಟ್ ಇವಾಗೆಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಬೇಕು. ಇಲ್ಲಾಂತಂದರೆ ಊಟ ಆದ ತಕ್ಷಣ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸಮ್ it means ಅಂದರೆ ರೆಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಹೊತ್ತು ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. Because ನನ್ನ ಊಟ ಆದ ತಕ್ಷಣ ಅವಳಂತೂ ಮಲ್ಕೊಳ್ಳೋದು ತೀರಾ ಕಡಿಮೆ, ಅಂದರೆ ತುಂಬಾ ಕಡಿಮೆ. ಸೊ ಹಾಗಾಗಿ ಬಟ್ ಇವತ್ತು ಬಟ್ಟೆಗಳನ್ನೆಲ್ಲ ಬೇಗನೆ ಪ್ಯಾಕ್ ಮಾಡ್ಕೊಬೇಕು, ಎಲ್ಲನೂ ಮಡಚಿ ಇಟ್ಕೊಬೇಕು. ಆ್ಯಂಡ್ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಡಬೇಕಿತ್ತು, ಅಂದರೆ ಎಲ್ಲ ಬಟ್ಟೆನೂ ಜೋಡಿಸ್ಕೊಳ್ಬೇಕು ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಅವಳ ಪಾಪು ಬಟ್ಟೆನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ನಮ್ಮ ಬಟ್ಟೆಗಳನ್ನು ಎಲ್ಲನೂ ಮಡಚಿ ನೀಟಾಗಿ ಇಟ್ಕೊಬೇಕು. ಅಷ್ಟರಲ್ಲಿ ನೋಡಿ ಪಾಪು ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾಳೆ ಅಂತ ನೋಡ್ಬೋದು ನೀವು. <laughs> ಟ್ರೈಪಾಡ್ ಹಿಡಿಯೋದಕ್ಕೇ ಬಂದ್ಬಿಟ್ಲು ಸೀದಾ. ನಾನು ಉಡ್ಕೊಂಡು ಬಂದು ಇಟ್ಕೊಂಡೆ ಅವಳನ್ನು. ನಾನಿಲ್ಲಿ ಬಟ್ಟೆ ಬೇರೆ ಮಡಚ್ತಾ ಇದ್ದೆ ಅಲ್ವಾ. ಇನ್ನು ನೋಡಿ ಎಷ್ಟೊಂದಿದೆ. ಆ್ಯಂಡ್ ಈ ಕಡೆ ಇಲ್ಲಿ ಮೆಡಿಸಿನ್ ಬಾಕ್ಸನ್ನೆಲ್ಲಾನು ಕೆಳಗಡೆ ಹಾಕ್ಬಿಟ್ಟಿದ್ದಾಳೆ. ಅದು ನೋಡಿ, ನಾನು ಬಟ್ಟೆ ಮಡಚಿ ಇಡ್ತಾ ಇದ್ರೆ ಅದನ್ನು ಫುಲ್ ತಗೊಳ್ತಾಳೆ, ಅದನ್ನು ಕೆಳಗಡೆ ಹಾಕ್ತಾಳೆ. ಸೊ ಇವಾಗ ನೋಡಿ ಟ್ರೈಪಾಡ್ ಎತ್ಕೊಳ್ಳೋದಕ್ಕೆ ಬಂದಿದ್ದಾಳೆ. ನಾನು ಈ ಕಡೆ ಟ್ರೈಪಾಡ್ ಇಟ್ಟಿರೋದು ಅವಳಿಗೆ ಗೊತ್ತಾಗ್ಬಿಟ್ಟಿದೆ. ಅಷ್ಟು ಹೊತ್ತು ಗೊತ್ತಾಗಿರಲಿಲ್ಲ, ಸುಮ್ಮನೆ ಆಟ ಆಡ್ತಾ ಇದ್ಲು. ಇವಾಗ ಗೊತ್ತಾಯಿತು ಅಂದ ತಕ್ಷಣ ಈ ಕಡೆ ಉಡ್ಕೊಂಡು ಬಂದು.
ಹೆಂಗ ನೋಡಿ ಈ ಹುಡುಗಿನ ಎತ್ಕೊಂಡು ಎಲ್ಲ ಬಟ್ಟೆ ಮಡ್ಚಿಟ್ಟಾಯ್ತು. ತೋರಿಸ್ತೀನಿ ನೋಡಿ, ನಗ್ತಿದ್ದಾಳೆ. ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡಾಯ್ತು. ಇನ್ನೆಲ್ಲ ವಾರ್ಡ್ರೋಬ್ ಇಡೋದು ಒಂದು ಸ್ವಲ್ಪ ಇದೆ. ಸೊ ಅದನ್ನೆಲ್ಲ ಇಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಒಂದು ಹಲ್ಲು ಬೇರೆ ಕಾಣಿಸ್ತಾ ಇದೆ. ತೋರ್ಸು ಮಗಳೇ, ಹಲ್ಲು ತೋರ್ಸು, ಈ ಮಾಡು. ಯಾ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅವಳಿಗೆ ಏನಾದರೂ ಫ್ರೂಟ್ಸ್ ಕೊಡಬೇಕು. ಸೊ ಏನಾದರೂ ಫ್ರೂಟ್ಸ್ ನೋಡಬೇಕು. ದ್ರಾಕ್ಷಿ ಏನೋ ಇದೆ ಅನ್ಸುತ್ತೆ. ಸೊ ದ್ರಾಕ್ಷಿ, ಆರೆಂಜ್ ಯಾವುದಾದ್ರೂ ಒಂದು ಕೊಡ್ತೀನಿ ಇವತ್ತು. ಸೊ ಬನ್ನಿ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಕೂದಲೆಲ್ಲ ನೋಡಿ ಹೆಂಗೆ ಎಳ್ದು ಹಾಕ್ಬಿಟ್ಟಿದ್ದಾಳೆ ಅಂತ. ಓ, ಇನ್ನೂ ಸ್ವಲ್ಪ ಒದ್ದೆ ಇದೆ ಅಂತ ಅಂದ್ಬಿಟ್ಟು ಹಂಗೆ ಹಾಗೆ ಲೂಸ್ ಬಿಟ್ಟಿದ್ದೀನಿ. ಬಟ್ ಎಲ್ಲ ಎಳ್ದಾಕ್ತಾಳೆ, ಒಣಗೋದಕ್ಕೂ ಆಗೋದಿಲ್ಲ, ಆ ಕಡೆ ಕೂದಲೆಲ್ಲ ಕಟ್ ಮಾಡಿಬಿಡ್ತಾಳೆ. ಮತ್ತೆ ಹೋದ್ಲು. ಎಲ್ಲ ಕಿತಾಪತಿನೇ ಮಾಡೋದಿವು. ಬೇಡ ಕಂದ, ಲೂಟಿ ಮಾಡಲಿ ಇಲ್ಲೇ. ಎಷ್ಟು ಚಂದ ಮಡಿಯುತ್ತೆ. ಆ ಗೊಬ್ಬಿ ನೋಡಿ, ಎಲ್ಲ ಮತ್ತೆ ಕಿತ್ತಾಕ್ಬಿಟ್ಲು. ಮತ್ತೆ ಜೋಡಿಸ್ಕೋಬೇಕು ನಾನಿವಾಗ.
ಇವಳು. ಹಾಂ ಫ್ರೆಂಡ್ಸ್, ಇವಾಗ ಇವಳಿಗೆ ನೋಡಿ ಫ್ರೂಟ್ಸ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಕೂತ್ಕೊಂಡು ಸಿಟೌಟಲ್ಲಿ ಕೂತ್ಕೊಂಡು ತಿಂತಾ ಇದ್ದಾಳೆ. ಸುಮ್ಮನೆ ಆ ಕಡೆ ಈ ಕಡೆ ನೋಡ್ಕೊಂಡಿರ್ತಾಳೆ ಸ್ವಲ್ಪ ಹೊತ್ತು ಅಂತ, ಇಲ್ಲ ಅಂತಂದರೆ ಓಡಾಡ್ಕೊಂಡು ಬೀಳಿಸ್ಬಿಟ್ಲು. ಸೊ ಹಾಗೆ ಓಡಾಡ್ಕೊಂಡು ತಿಂತಾಳಲ್ವ. ಸೊ ಇವಾಗ ಇಲ್ಲಿ ಸುಮ್ಮನೆ ಕೂತ್ಕೊಂಡು ಹೊರಗಡೆ ಎಲ್ಲ ನೋಡ್ಕೊಂಡು ತಿನ್ನಿ ಅಂತ ಇಲ್ಲಿ ಕೂರಿಸಿದ್ದೀನಿ. ಕೊಡ್ತೆ ಅಮ್ಮ ಹಣ್ಣಿನಿಲ್ಲು ಬಿದ್ದಿತ್ತು, ಅದನ್ನು ಕೆಳಗಡೆ ಹಾಕ್ಬಿಟ್ಲು ಅವಳು, ತುಳಿದು ಕೆಳಗಡೆ ಹಾಕ್ಬಿಟ್ಲು. ತರಲೆ ಹುಡುಗಿ ಇವಳು ತರಲೆ ಆಗ್ಬಿಟ್ಟಿದ್ದಾಳೆ ಅಲ್ವೇನೆ? <laughs> ಸೊ ಯಾ ಫ್ರೂಟ್ಸ್ ಕೊಡಬೇಕು.
ಹಾಗೆಯೇ ನಾವು ಎಲ್ಲಿಗೆ ಹೋಗ್ತಾ ಇರೋದು ಅಂತ ಹೇಳಿಲ್ಲ. ನಾನು ಆ್ಯಕ್ಚುಲಿ ನಾನು ಮತ್ತು ಪಾಪು ಅಮ್ಮನ ಮನೆಗೆ ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೇಳಿದರು ನನ್ನ ಹಸ್ಬೆಂಡು. ಸೊ ಒಂದು ನಾಲ್ಕು ದಿನ ಇದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆಯೇ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ತಾ ಇರೋದು. ಇವತ್ತು ಫೋರ್ ಓ ಕ್ಲಾಕ್ ನಂತರ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಫ್ರೀ ಇದ್ದರು. ಸೊ ಹಾಗಾಗಿ ಆಮೇಲೆ ಹೋಗೋಣ ಅಂತ ಹೇಳಿದರು. ಸೊ ಓಕೆ ಅಂತ ಅಂದ್ಬಿಟ್ಟು ನಾನಿವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತಂದರೆ, ಅಮ್ಮ ಒಂದು ತಾವರೆ ಗಿಡ ತರೋದಕ್ಕೆ ಹೇಳಿದರು. ಸೊ ಅದನ್ನು ಕಿತ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ.
ಫ್ರೆಂಡ್ಸ್, ಇವಾಗ ಅಮ್ಮ ಬರಬೇಕಂದ್ರೆ ತಾವರೆ ಗಿಡ ಒಂದು ತಗೋ, ಇದು ವೈಟ್ ಕಲರ್ದು ಇದೆಯಲ್ಲ ಇದ್ರದ್ದು ತಗೋ ಅಂತ ಅಂದಿದ್ರು. ಫಿಶ್ಗೆ ಹಾಕಿರೋ ಫುಡ್ಡೆಲ್ಲ ಕೆಲವೊಂದು ಇದರಲ್ಲಿ ಉಳ್ಕೊಂಡಿದೆ ನೋಡಿ. ಸೊ ಇದು ಗಿಡವಂತ ಅಂತ ಹೇಳಿದರು. ಸೊ ಅದನ್ನು ಕಿತ್ಕೊಬೇಕು. ಇದರಲ್ಲೂ ಇದೆ ಗಿಡ, ಬಟ್ ಇದರಲ್ಲೂ ಚೆನ್ನಾಗಿರೋದು ಗಿಡ ಇದೆ. ಸೊ ಇದರಿಂದ ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಇದರಲ್ಲಿ ಒಂದು ಹೂ ಬಿಟ್ಟಿತ್ತು, ಎಲ್ಲದರಲ್ಲೂ ಗಪ್ಪಿ ಇದೆ. ನಿಮ್ಗೆ ಕಾಣಿಸುತ್ತೋ ಏನೋ ಗೊತ್ತಿಲ್ಲ. ಇದರಲ್ಲಿ ಇನ್ನೂ ಮೊಗ್ಗು ಬಂದಿಲ್ಲ, ಯಾಕೋ ಗೊತ್ತಿಲ್ಲ. ಸ್ವಲ್ಪ ಮಣ್ಣಿಂದ ಮೇಲೆಗಡೆ ಇದೆ ಅನಿಸುತ್ತೆ. ಸ್ವಲ್ಪ ಮಣ್ಣು ಹಾಕಿದ್ರೆ ಸರಿ ಹೋಗುತ್ತೇನೋ, ನೋಡೋಣ. ಆ್ಯಂಡ್ ಇದ್ರಲ್ಲಿ ನೋಡಿ ಫುಲ್ ಗಪ್ಪಿ ಇದೆ. ಇದರಲ್ಲೂ ಒಂದಷ್ಟು ಗಿಡ ಬಂದಿದೆ ಎಕ್ಸ್ಟ್ರಾ. ಇದೆಲ್ಲ ಹಾಕೋದಕ್ಕೆ ಇವಾಗ ಸದ್ಯಕ್ಕೆ ಪಾಟ್ ಇಲ್ಲ, ನೋಡಬೇಕು ಮುಂದೆ. ಇದ್ರಲ್ಲಿ ನೋಡಿ ಚೆನ್ನಾಗಿದೆ. ಸೊ ಇದರಿಂದ ಕಿತ್ಕೊಳ್ಳೋಣ ಇವಾಗ. ಇದೆಲ್ಲ ನೋಡಿ, ಇದು ಒಳ್ಳೆ ಗಿಡ. ಸೊ ಇದನ್ನು ಕಿತ್ಕೊಬೇಕು, ಎಲ್ಲಿದೆ ರೂಟು ಅಂತ ಹುಡುಕ್ಬೇಕು ಇವಾಗ, ಗೊತ್ತಾಗತ್ತೆ ಅದು. ಇದು ಬೇರೆ ಜಾತಿ ನೋಡಿ, ಇದು ಇದು ಈ ಜಾತಿಯದ್ದು ಬೇಕಾಗಿರೋದು. ಇದರಲ್ಲಿ ಒಂದು ಎರಡು ಟೈಪ್ಸ್ದು ಎರಡು ಟೈಪ್ದಿದೆ. ಎಸ್, ಒಂದು ಬಂತು ನೋಡಿ. ಎಲ್ಲಿದೆ ರೂಟ್ ಅಂತ ಹುಡ್ಕೋದು ಸ್ವಲ್ಪ ಕೆಲಸ. ಆಮೇಲೆ ಹೆಂಗಾದರೂ ಮಾಡಿ ಕಿತ್ಕೊಂಡ್ರೆ ಅದು ಮಣ್ಣು ಸಮೇತ ಬರಬೇಕು, ಅವಾಗ ಚೆನ್ನಾಗಿ ಬದುಕತ್ತೆ ಅಂತ. ಎಸ್, ಬಂತು ನೋಡಿ.
ಎಸ್ ನೋಡಿ, ಇದರಲ್ಲಿ ಎಷ್ಟೊಂದು ಮೊಗ್ಗಿದೆ ನೋಡಿ, ಚೆನ್ನಾಗಿರೋ ಗಿಡನೇ ಇದು. ಸೊ ಹೆಲ್ದಿಯಾಗಿದೆ, ಇವಾಗ ಸ್ವಲ್ಪ ದೊಡ್ಡದೇ ಆಗಿದೆ, ಚೆನ್ನಾಗಿ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಒಂದಿರಲಿ. ಎಸ್, ಕವರ್ ತೊಗೊಂಬರ್ತೀನಿ, ಇದಕ್ಕೇ ಹಾಕ್ಬಿಡ್ತೀನಿ. ಸೊ ಎಸ್, ಇದಿವಾಗ ಇನ್ನು ಬೇರೆ ಗಿಡ ಇದೆ ಇದರಲ್ಲೇ, ಸೇಮ್ ಅದೇ ಇದರಲ್ಲೇ ಬೇರೆನೂ ಇದೆ, ನೋಡ್ಬೋದು. ಇಲ್ಲಿ ಇನ್ನೊಂದು ಗಿಡ ಇರಬೇಕು. ಇದೆಲ್ಲ ನೋಡಿ, ಇದೇನಂತೀವಿ, ಸತ್ತೋಗ್ಬಿಟ್ಟಿದೆ. ಇದು ಫಾಕ್ಸ್ ಟೈಲ್ ಅಂತ ತಂದು ಹಾಕಿರೋದು, ಬಟ್ ಅದು ಸತ್ತೋಗಿದೆ ನೋಡಿ, ಕರ್ರಗಾಗೋಗ್ಬಿಟ್ಟಿದೆ ನೋಡಿ. ಗ್ರೀನ್ ಆಗಿರುತ್ತೆ, ಬಟ್ ಅದು ಈ ತಾವರೆ ಜೊತೆಗೆ ಹಾಕ್ಬಿಟ್ಟು ಅದು ಸತ್ತೋಯ್ತು ಅನಿಸುತ್ತೆ. ಇದೆಲ್ಲ ಬೇರೆ ಕಲರು, ಇದು ಬೇರೆ ಕಲರು, ಈ ಥರ ಇದೆ. ಒಳಗಡೆ ಹಾಕಿದ್ದೀನಿ, ಚೆನ್ನಾಗಿರತ್ತೆ, ಏನೂ ಆಗೋದಿಲ್ಲ. ಸೊ ಹಾಗೆಯೇ ಪಿಟೂನಿಯಾ ಬೇಕು ಅಂತಿದ್ರು, ಅದು ಆಲ್ರೆಡಿ ನನ್ನ ಹಸ್ಬೆಂಡ್ ಅದನ್ನು ಕಟ್ ಮಾಡಿಬಿಟ್ಟಿದ್ದಾರೆ, ಚೆನ್ನಾಗಿರೋದು ನೋಡಿ. ಇದು ಮೊನ್ನೆನೇ ಕಟ್ ಮಾಡಿರೋದು, ತುಂಬ ಇತ್ತು, ಬಟ್ ನಾವು ಈ ಸತಿ ಅಷ್ಟೊಂದು ನೆಟ್ಟಿಲ್ಲ, ಬೇರೆ ನೆಡೋಣ ಅಂತ. ಸೊ ಇದು ಜಸ್ಟ್ ಇದು ಟ್ರಿಮ್ ಮಾಡಿದ್ದು ಅದು. ಹಾಗೆಯೇ ಟ್ರಿಮ್ ಮಾಡಿದ್ರೆ ಒಂದು ಸ್ವಲ್ಪ ದಿನದಲ್ಲಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಸೊ ಇದೆಲ್ಲನೂ ನೆಟ್ಟರೆ ತುಂಬ ಸುಮಾರಷ್ಟು ಆಗೋಗ್ಬಿಡುತ್ತೆ. ಸೊ ಅಷ್ಟೊಂದು ಪಾಟ್ಸು ಇಲ್ಲ ಇವಾಗ ಸದ್ಯಕ್ಕೆ. ಸೊ ಹಾಗಾಗಿ ಬೇರೆ ನೆಟ್ಬಿಟ್ಟಿದ್ದೀವಿ ಒಂದು ಸ್ವಲ್ಪ, ಆ್ಯಂಡ್ ಇದನ್ನೆಲ್ಲ ಟ್ರಿಮ್ ಮಾಡಿದ್ದೀವಿ. ತಾವರೆ ಎಲ್ಲ ಕಿತ್ತಾಯಿತು. ಸೊ ಇನ್ನು ಹೋಗ್ಬೇಕು, ಇವಾಗ ಹೋಗ್ಬಿಟ್ಟು ರೆಡಿ ಆಗಬೇಕು, ಪಾಪನ್ನು ರೆಡಿ ಮಾಡಬೇಕು. ಅವಳು ಆಟ ಆಡ್ಕೊಂಡಿದ್ದಾಳೆ ಅಲ್ಲಿ. ಸಖತ್ ಬಿಸಿಲು ಹೊರಗಡೆ ನೋಡಿದ್ರೆ. ಒಂದೊಂದು ಬ್ಯಾಗ್ ಇಲ್ಲಿದೆ, ಆಮೇಲೆ ಉಳ್ದಿರೋದೆಲ್ಲ ಇಲ್ಲಿ ಇಟ್ಟಿದ್ದೆ, ಎಲ್ಲ ತಗೊಂಡೋದ್ರು. ಇಲ್ಲಿ ನೋಡಿ ರೆಡಿ ಕಂದ. ಓ
ಇದು ಬೋಲ್ಟ್ ಇಟ್ಕೊಳ್ತವಳು.
ಟಾಟಾ ಹೋಗ್ತೀಯ ನೀನೀಗ? ಅಜ್ಜ ಮನೆಗೆ ಹೋಗ್ತೀಯಾ? ಎತ್ಕೋ ಅಂತಿದ್ದಾಳೆ. ಫ್ರೆಂಡ್ಸ್, ಹಾಗೇನೆ ರೆಡಿಯಾಗಿ ಕೂಡ ಆಯಿತು. ಸೊ ಇನ್ನು ಹೊರಡಬೇಕು. ಕ್ಯಾಮ್ರಾ ತಕ್ ಕಂಡ ತಕ್ಷಣ ಇದೇ ಥರ ಮಾಡೋದು, ಸೆಲ್ಫಿ ಕ್ಯಾಮ್ರಾ ಸ್ಪೆಷಲಿ. ಅವಳು ಏನಾದರೂ ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾಳೆ, ಅಲ್ಲೊಂದು ಮಗು ಇದೆ ಅಂತಾನೋ ಅನಿಸುತ್ತೆ. ಸೊ ಆ ಥರ ಫುಲ್ ಖುಷಿ ಆಗುತ್ತೆ ಅವಳಿಗೆ. ಬಾ ಬಾ ಬೇ ಹೇಳು, ಪುಟ್ಟಿ ಬಾಬೆ ಬಾ ಹೇಳು, ಬಾ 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 ಹೇಳು ಬಾಬೆಯ. ಓಕೆ ಬನ್ನಿ ಹೋಗೋಣ.
ಪಾಪು ಅಂತೂ ಇವಾಗಂತೂ ಕರೆಕ್ಟಾಗಿ ಗೊತ್ತಾಗತ್ತೆ ನೋಡಿ, ಯಾರಾದರೂ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದರೆ ಗೊತ್ತಾಗ್ಬಿಡತ್ತೆ. ಬೇರೆ ಬಟ್ಟೆ ಎಲ್ಲ ಹಾಕ್ಕೊಂಡ್ಬಿಟ್ರೆ ನಾವು ಡೈಲಿ ವೇರ್ ಮಾಡ್ತೀವಲ್ಲ ಅದಂದರೆ ಸುಮ್ಮನೆ ಇರ್ತಾಳೆ. ಬಟ್ ಹೊರಗಡೆ ಹೋಗೋದಕ್ಕೆ ಅಂತ ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ದೀವಿ ಅಂತ ತಕ್ಷಣ ಗೊತ್ತಾಗ್ಬಿಡತ್ತೆ ಎಲ್ಲೋ ಹೋಗ್ತಾ ಇದ್ದಾರೆ ಅನ್ನೋ ಥರ. ಆ್ಯಂಡ್ ನೋಡ್ಬೋದು ಕಾರಲ್ಲೂ ಸುಮ್ಮನೆ ಕುತ್ಕೊಳ್ತಾ ಇಲ್ಲ, ತರಲೆ ಮಾಡ್ತಾ ಇದ್ದಾಳೆ. ಇನ್ನೆಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿರೋದನ್ನೆಲ್ಲ ಕಾರ್ಗೆ ಇಟ್ಬಿಟ್ಟು ಹೊರಡೋದೆ. ಸೊ ಇವಾಗ ಎಸ್ ಹೊರಟ್ವಿ ಕೂಡ. ಆ್ಯಂಡ್ ಪುತ್ತೂರು ಹತ್ರ ರೀಚ್ ಆದ್ವಿ. ಸ್ವಲ್ಪ ಕೆಲಸನೂ ಇತ್ತು, ಬೆಕ್ಕಿನ ಮರಿ ಇತ್ತಲ್ವಾ, ಸೊ ಅದನ್ನು ಇಲ್ಲೇ ನಮ್ಮ ರಿಲೇಟಿವ್ ಒಬ್ಬರು ಬೇಕು ಅಂತ ಹೇಳಿದರು. ಸೊ ಅವ್ರ ಮನೆಗೆ ಕೊಟ್ಬಿಟ್ಟು ಆಮೇಲೆ ನಾವು ಅಮ್ಮನ ಮನೆಗೆ ಹೋಗೋದು ಅಂತ ಡಿಸೈಡ್ ಮಾಡಿದ್ವಿ. ಸೊ ಹಾಗೆ ಇವಾಗ ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ನಗರ ಹತ್ರ ಮಂಗಲ್ ಸ್ಟೋರ್ ಇದೆಯಲ್ಲ, ಸೊ ಅಲ್ಲಿ ಜೋಶ್ ಅವ್ರದ್ದು ಕ್ಯಾಂಡಿ ಬರುತ್ತೆ, ಐಸ್ ಕ್ಯಾಂಡಿ. ಸೊ ಅದು ಒಂದ್ಸಲಿ ಟ್ರೈ ಮಾಡೋಣ. ಆಲ್ರೆಡಿ ನಾವು ಒಂದಷ್ಟು ಫ್ಲೇವರ್ಸ್ ತಿಂದಿದ್ದೀವಿ, ಬಟ್ ಬೊಂಡ ಫ್ಲೇವರ್ ನಾನು ಯಾವತ್ತೂ ತಿಂದಿರಲಿಲ್ಲ. ಬಟ್ ಒಂದ್ಸರಿ ಟೇಸ್ಟ್ ನೋಡೋಣ ಅಂತ ಇಲ್ಲೇ ಹೆಂಗೂ ಬರ್ತಾ ಇದ್ದೀವಲ್ವ, ನೋಡೋಣ ಕೇಳೋಣ ಇದೆಯಾ ಏನು ಅಂತ ನಿಲ್ಲಿಸಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಆ ಫ್ಲೇವರ್ ಇರಲಿಲ್ಲ. ಬಟ್ it's okay, ಇನ್ನೊಂದ್ಸರಿ ಯಾವಾಗಾದರೂ ಹೋಗ್ಬಿಟ್ಟು ತೊಗೊಂಡು ಬರೋಣ ಅಂತ. ತುಂಬಾ ರಶ್ ಕೂಡ ಇತ್ತು ನೋಡ್ಬೋದು. ಬಟ್ ಅಲ್ಲಿ ಇರಲಿಲ್ಲ ಅಂತ ಹೇಳಿದ್ರು, ಯಾವುದೋ ಒಂದು ಬಾದಾಮ್ ಏನೋ ಫ್ಲೇವರ್ ಇದೆ ಅಂತ. ಬಟ್ ಅದು ಬೇಡ ಅಂತಂದ್ಬಿಟ್ಟು ನಾವು ವಾಪಸ್ ಹಂಗೇನೆ ಬಂದ್ವಿ, ಇನ್ನೊಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು. ಇಲ್ಲಿ ಯೂಶ್ವಲಿ ಸಂಜೆ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಕೂಲ್ ಸ್ಟೂಡೆಂಟ್ಸು ಚಾಟ್ಸ್ ತಿನ್ನೋದಕ್ಕೆ ಬಂದರೆ, ಮತ್ತು ಶಾಪಿಂಗ್ ಮಾಡೋರು ಬೇರೆನೇ, ಗ್ರಾಸರೀಸ್ ಅದು ಇದು ಎಲ್ಲ ಶಾಪಿಂಗ್ ಮಾಡೋದಕ್ಕೂ ತುಂಬಾ ಜನ ಇರ್ತಾರೆ. ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ. ಪಾರ್ಕಿಂಗ್ ಮಾಡೋದಕ್ಕೇ ಜಾಗ ಇರೋದಿಲ್ಲ ಸ ಕೆಲವೊಂದು ಸರಿ ಅಂತೂ. ಇವತ್ತೂ ಅಷ್ಟೇ ಹೆಂಗೋ ಸ್ವಲ್ಪ ಸ್ಪೇಸ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ಟು ಕೇಳ್ಕೊಂಡು ಬರ್ತೀನಿ ಇರು ಅಂತ ಅಂದ್ಬಿಟ್ಟು ಹೋಗಿದ್ರು. ಬಟ್ ಅದೇ ನಾನು ಹೇಳಿದ್ನಲ್ಲ, ಫ್ಲೇವರ್ ಯಾವುದೋ ನಮ್ಗೆ ಬೇಕಾಗಿರೋದಿರಲಿಲ್ಲ. ಓಕೆ, ಇನ್ನೊಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಅಲ್ಲಿಂದ ಹೊರಟ್ವಿ ನಾವು.
ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ದರ್ಬೆಗೆ ರೀಚ್ ಆದ್ವಿ ಹೆಂಗೋ. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ದರ್ಬೆಗೆ ಬಂದಿದ್ದೀವಿ. ಅಲ್ಲಿ ಆ್ಯಕ್ಚುಲಿ ಮಂಗಲ್ಸಲ್ಲಿ ಸಿಕ್ಕಿಲ್ಲ ನೋಡಿ. ಸೊ ಒಂದೊಂದೇ ಫ್ಲೇವರ್ ಇತ್ತು ಅಂತ ಹೇಳಿದ್ರು. ನನಗೆ ಯಾಕೋ ಬೊಂಡ ಇದು ನಾನು ತಿಂದಿರಲಿಲ್ಲ, ಸೊ ಅದನ್ನು ತಿನ್ನಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಎನಿವೇಸ್ ಸಿಕ್ಕಿಲ್ಲ, ಇನ್ನೊಂದ್ಸರಿ ಯಾವಾಗಾದ್ರೂ ಟ್ರೈ ಮಾಡೋಣ. ಸೊ ಹಂಗಾಗಿ ಇಲ್ಲೊಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಳ್ಬೇಕಿತ್ತು. ಸೊ ಸ್ವಲ್ಪ ಫ್ರೂಟ್ಸ್ ಏನಾದರೂ ತಗೊಂಡು ಹೋಗೋದು. ಸೊ ಬನ್ನಿ ನೋಡೋಣ. ಆ್ಯಂಡ್ ಅಷ್ಟರಲ್ಲೇ ಟೈಮ್ ಸುಮಾರು ಆಗೋಯ್ತು ಇವಾಗ. ಪಾಪು ಸ್ವಲ್ಪ ನಿದ್ದೆ ಬರ್ತಾ ಇದೆ. ಅವಳು ಇವತ್ತು ಯಾಕೋ ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ. ಬೆಳಗ್ಗೆ ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿದ್ಲು. ಸ್ನಾನ ಎಲ್ಲ ಆದ ತಕ್ಷಣ ಒಂದು ನಿದ್ದೆ ಮಾಡಿಸ್ತೀನಲ್ಲ, ಸೊ ಇವತ್ತೇನೋ ಹಾಫ್ ಆನ್ ಅವರ್ ನಿದ್ದೆ ಮಾಡಿದ್ಲು ಅಷ್ಟೇನೆ. ಯೂಶ್ವಲಿ ಅವಳು ಅದೇ ಥರ ಮಾಡ್ತಾಳೆ. ಇವಾಗ ಇತ್ತೀಚೆಗೆ ಒನ್ ವೀಕಿಂದ ಯಾಕೋ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಗೊತ್ತಿಲ್ಲ. If time timings ಎಲ್ಲ ಚೇಂಜ್ ಆಗ್ತವ, ಚೇಂಜ್ ಮಾಡ್ತಾಳೋ ಏನೋ ಗೊತ್ತಿಲ್ಲ. ಒನ್ ವೀಕ್ ಆಯಿತು ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇಲ್ಲ ಬೆಳಗ್ಗೆ ಸ್ನಾನ ಆದ ತಕ್ಷಣ. ಸೊ ಹಾಗೆ ಇವತ್ತು ಮಧ್ಯಾಹ್ನನೂ ಆ್ಯಕ್ಚುಲಿ ಕರೆಕ್ಟಾಗಿ ನಿದ್ದೆ ಮಾಡಿರಲಿಲ್ಲ. ಸೊ ಸ್ವಲ್ಪ ನಿದ್ದೆ ಬರೋ ಥರ ಇದೆ ನೋಡಿ. ಕಾರಲ್ಲಿ ಬರಬೇಕಾದ್ರೆ ಸ್ವಲ್ಪ ನಿದ್ದೆ ಮಾಡಿದ್ಲು, ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ. ಆಮೇಲೆ ನಿಲ್ಸಿದ್ವಿ ಎಲ್ಲ, ಎಚ್ಚರ ಆಗೋಯ್ತು. ನಾ ಹೋಗ್ಬಿಟ್ಟು ನಿದ್ದೆ ಮಾಡಿಸ್ಬೇಕು ಫಸ್ಟು.
ಸುಮ್ಮನೆ ನೋಡ್ತಾ ಇದ್ದಾಳೆ. ಇನ್ನು ಹಸ್ಬೆಂಡ್ ಬರಬೇಕು, ಇವಾಗ ಇನ್ನು ಬರ್ತಾರೆ ಆಗ.
ಪಾಪು ಇನ್ನೇನು ಅಮ್ಮನ ಮನೆ ರೀಚ್ ಆಗ್ತೀವಿ ಅಷ್ಟರಲ್ಲಿ ನಿದ್ದೆ ಮಾಡಿಬಿಟ್ಲು. ಸೊ ಹಂಗಾಗಿ ಮತ್ತೆ ರೀಚ್ ಆದ ತಕ್ಷಣ ನಾನೇನು ವ್ಲಾಗ್ ಮಾಡಿಲ್ಲ, ಅವಳನ್ನು ಅಲ್ಲೇ ಮಲಗಿಸ್ಬಿಟ್ಟು ಆಮೇಲೆ ಇವಾಗ ನೋಡಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಅಮ್ಮ ತಿಂಡಿ ಎಲ್ಲ ಮಾಡಿದರು ಸುಮಾರಷ್ಟು. ಸೊ ಟೊಮೆಟೊ ಬಾತ್ ಎಲ್ಲನೂ ಚೂರು ಚೂರು ಟೇಸ್ಟ್ ನೋಡಿದೆ. ಇದು ಒಂದು ವೆಜ್ ಪಪ್ಸ್ ತಿಂತಾಯಿದ್ದೀನಿ, ಸಖತ್ತಾಗಿರತ್ತೆ ಇದು, ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಸಂಜೆ ಟೈಮಲ್ಲೆಲ್ಲ ತಿನ್ನೋದಕ್ಕೆ. ಸೊ ಅದನ್ನು ತಿಂತಾಯಿದ್ದೀನಿ, ಎಲ್ಲ ಆಲ್ಮೋಸ್ಟ್ ತಿಂದಾಗಿದೆ. ಸೊ ಹೀಗೆ ಮಾತಾಡಿಕೊಂಡು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇನ್ನೂ ಕಾಫಿ ಕುಡಿತಾ ಇದ್ದಾರೆ. ನಾನಿಲ್ಲೇ ಒಳಗಡೆ ಕುತ್ಕೊಂಡು ಅಮ್ಮನ ಹತ್ರ ಅದು ಇದು ಮಾತಾಡಿಕೊಂಡು, ಸೊ ಇಲ್ಲಿ ಟೊಮೆಟೊ ಬಾತ್ ಮಾಡಿದ್ರು ಅಲ್ಲ, ಅದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ, ನೋಡ್ಬೋದು ನೀವು. ಸೊ ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ಕಾಫಿ ಎಲ್ಲ ಕುಡಿದು ನನ್ನ ಹಸ್ಬೆಂಡ್ ಹಾಗೇ ಹೊರಟರು. ಆ್ಯಂಡ್ ಪಾಪು ಕೂಡ ನಿದ್ದೆಯಿಂದ ಏಳೋ ಅಷ್ಟರಲ್ಲಿ ಸ್ವಲ್ಪ ಲೇಟೇನೆ ಆಗಿತ್ತು, ಅವಳು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ಲು. ಆ್ಯಂಡ್ ಇವಾಗ ನೋಡಿ ಇಲ್ಲಿ ಅಮ್ಮ ಸ್ವಲ್ಪ ಕಾಳು ಮೆಣಸನ್ನೆಲ್ಲಾನು ಸಪ್ರೇಟ್ ಮಾಡ್ತಾಯಿದ್ರು. ಸೊ ಅವಳು ಅದೇನದು ಅಂತ ನೋಡ್ತಾ ಇದ್ದಾಳೆ, ನೋಡ್ಬೋದು ಇಲ್ಲಿ. ಫ್ರೆಂಡ್ಸ್, ಹಾಗೇನೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಅಮ್ಮನ ಮನೆ ವ್ಲಾಗ್ ಆಗಿರುತ್ತೆ. ಸೊ ನೋಡಿ, ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.